ಹಲೋ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samruddhi Yadav. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಮುಖನೂ ತೊಳೆದಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನಿನ್ನೂ ಬೆಂಗಳೂರಲ್ಲೇ ಇದ್ದೀನಿ. ಏನಂದರೆ ಸ್ವಲ್ಪ ಇಲ್ಲಿ ಬಂದಾಗಿಂದ ಅದು ಇದು ಕೆಲಸನೇ ಆಯಿತು. ಹಾಗೆ ನಾನು ಹುಷಾರು ಕೂಡ ತಪ್ತಿದ್ದೆ, ಸ್ವಲ್ಪ ನಾಯ್ಸ್ ಕೂಡ ಬರ್ತಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಅಜ್ಜಿ ತಾತಂಗೆ ಸ್ವಲ್ಪ ಹೆಲ್ಪ್ ಆಗಿರೋದೆ ನನ್ನಿಂದ. ಏನಕ್ಕೆ ಅಂದರೆ ಅಡುಗೆ ಮಾಡ್ಕೊಡೋದ್ರಿಂದ ಆಗಿರ್ಬೋದು, ಅವ್ರಿಗೆ ಸ್ವಲ್ಪ ರೆಸ್ಟು ಕೊಡೋದ್ರಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗಿದೆ ಅಂತ ಖುಷಿ ಆಗ್ತಿತ್ತು. ಹಾಗೆ ಒಂದೆರಡು ದಿವಸ ಅವರು ವಯಸ್ಸಾದವರಲ್ವ, ಅವ್ರಿಗೂ ಸ್ವಲ್ಪ ರೆಸ್ಟ್ ಬೇಕು, ಹಾಸ್ಪಿಟಲ್ಸ್ಗೆಲ್ಲ ಹೋಗಿ ಬರ್ತಿರ್ತಾರೆ. ಹಾಗಾಗಿ ಅವ್ರಿಗೂ ಸ್ವಲ್ಪ ರೆಸ್ಟ್ ಕೊಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪರವಾಗಿಲ್ಲ, ಆದರೂ ಕೆಮ್ಮು ನೆಗಡಿ ಎಲ್ಲ ಆಗ್ತಾಯಿದೆ. ಬೆಂಗಳೂರು ವೆದರ್ ಆ ಥರ ಆಗ್ತಿದೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಸೊ ಇವಾಗ ರಸಮ್ ಮಾಡೋಣ ಅಂತ, ಆ ರೆಸಿಪಿನ ನಿಮಗೂ ತೋರಿಸೋಣ ಅಂತ. ಹೋಮ್ ಮೇಡ್ ರಸಮು, ನಾವು ಯಾವುದೇ ರೀತಿ ಪೌಡರ್ ಹಾಕಿ ಮಾಡಲ್ಲ. ಮಾಡೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ ಮಾಡೋಣ.
ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
ರಸಮ್ ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ಹೇಳ್ತಿದ್ದೀನಿ. ಸ್ವಲ್ಪ ಎಣ್ಣೆಗೆ ಕರಿಬೇವು, ಇದು ಜೀರಿಗೆ ಮತ್ತು ಮೆಣಸು ಹುರಿದು ಪುಡಿ ಮಾಡ್ಕೊಂಡಿರೋದು, ಬೇಡಿಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಸ್ವಲ್ಪ ಸ್ವಲ್ಪ ಇದು ಶುಂಠಿ ಬೇಕು, ಹಾಗೆ ದಾಲ್ ತೊಗರಿಬೇಳೆನ ಬೇಯಿಸಿಟ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಆಮೇಲೆ ಸ್ವಲ್ಪ ಕಾಯಿ, ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಹಣ್ಣು ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿರೋದನ್ನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಎಣ್ಣೆಗೆ ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಅದಾಗ್ತಿದ್ದಾಗೆ ನಾನು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಶುಂಠಿ ಆಗಿರ್ಬೋದು, ಆಮೇಲೆ ಜೀರಿಗೆ ಮತ್ತು ಮೆಣಸು ಹುರಿದಿಟ್ಕೊಂಡು ಪುಡಿ ಮಾಡ್ಕೊಂಡಿರೋ ಹಾಕ್ಕೊಂಡೆ. ಅದಾಗಿದ ತಕ್ಷಣ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಈರುಳ್ಳಿ ಆಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಅದೆಲ್ಲ ಬ್ರೌನ್ ಆಗಿದ ತಕ್ಷಣವೇ ಸ್ವಲ್ಪ ಎಲ್ಲ ಕ್ಲೀನಾಗಿ ಹುರ್ಕೊಳ್ಬೇಕು. ಅದೆಲ್ಲ ಹುರ್ಕೊಂಡು ಆದಮೇಲೆ ಬೇಯಿಸ್ಕೊಂಡಿರೋ ತೊಗರಿ ಬೇಳೆನ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದಾಗಿದ ತಕ್ಷಣವೇ ಚೆನ್ನಾಗಿ ಹುರ್ಕೊಂಡು ಟೊಮೊಟೊ ಸ್ಮ್ಯಾಶ್ ಮಾಡಿರೋದನ್ನು ಅದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು.
ಟೊಮೊಟೊ ತುಂಬ ಸ್ಮ್ಯಾಶ್ ಮಾಡಬೇಕು. ಅದಾಗಿದ ತಕ್ಷಣವೇ ಹುಣಸೆ ರಸ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. Then ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದ್ರ ಜೊತೆಗೆ ಕೊತ್ತಂಬರಿ ಹಾಗೂ ಕಾಯಿ ಹಾಕಬೇಕು. ನಾನು ಹಾಕೋಬೇಕಾದ್ರೆ ನಾನು ತೋರ್ಸೋಕ್ಕಾಗಲಿಲ್ಲ, ಸಾರಿ. ಇಷ್ಟೇ ರೆಸಿಪಿ ರಸಮ್ದು. ಓಯ್ ದಕ್ಷತಾ, ಸೇ ಹಾಯ್.
ಸಮೂಹ ಸಮೂಹ ನೀನ್ ಮಾತಾಡ್ತಾಳ.
ಹಾಯ್ ಮಾಡು, ಹಾಯ್ ಮಾಡು ಬೇಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ಯಾಡ್ ಗರ್ಲ್ ನೀನು. ಹಿಂಗೆ ಹಾಕ್ತೀನಿ ಯೂಟ್ಯೂಬ್ ಚಾನಲಲ್ಲಿ. ಕವನ, ಕವನ, ಸೇ ಹಾಯ್. ಹಾಂ, ಗುಡ್ ಗರ್ಲ್ ನೀನು. ನೀನು ಬ್ಯಾಡ್ ಗರ್ಲ್. ಹಾಯ್ ಮಾಡು, ಅದಕ್ಕೆ ಗುಡ್ ಗರ್ಲ್ ಅಂತೀನಿ. ಬರೀ ಸೀರಿಯಲ್ಲು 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 ಸೀರಿಯಲ್ ನೋಡು, ಬರೀ ಸೀರಿಯಲ್ಲು. ನೈಟು 2 ಗಂಟೆವರೆಗೂ ಸೀರಿಯಲ್ ನೋಡ್ತಾರೆ ಗೈಸ್ ಇವರು.
ಇವೆಲ್ಲ ಮಾಮೂಲು, ಕಂಟ್ರೋಲ್.
ಅಣ್ಣ, ಮ್ಯಾಕೆ ಹೊಡ್ಕೊಂಡು ಹೊಲ್ಟಾ. ನಾನು ಬರ್ಲ ಒಂದ್ ದಿವಸ ಮ್ಯಾಕೆ ಇದ್ ಮಾಡ್ಕೊಂಡು. ಹಿಂಗ್ ತಿರ್ಗು ಬೈಲಿ, ಎಲ್ಲಿ ಮ್ಯಾಕೆ ಮೇಯ್ಸೋದು ಹೇಳಿ ನೀನು.
ಬಿಡ.
ಇಲ್ಲಿ ಹೇಳು ಬೈಲಿ.
ಏ ಧನ್ವಂತ್ರಿ ಒಂದು ಕೋಚಿಂಗ್ ಕಂಪ್ಯೂಟರ್
ಧನ್ವಂತ್ರಿ ಒನ್ಕೆ. ಏನ್ ನೋಡ್ತಿದ್ಯಣ್ಣ?
ವಿಡಿಯೋ ಮಾಡ್ತಾ
ಅನಿಸ್ತಾಡಿಯಾ, ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಏನ್ ನೋಡ್ತಿದ್ಯಣ್ಣ?
ವಿಡಿಯೋ ಮಾಡ್ತಾ ಇದೆಯಾ? ಇವು ಕವಾನು ಮಾಡಿವ್ರಿ ಇಬ್ರು.
ಅವರು ಮೇಕೆ ಹೊಡ್ಕೊಂಡು ಹೋಗ್ತಾರೆ. ನಮ್ಮ ಅಣ್ಣಂದು ಶರ್ಟ್ ಇದು, ಖುಷಿ ನನ್ಗೆ ನಮ್ಮ ಅಣ್ಣನ ಶರ್ಟ್ ಹಾಕೊಳೋದು ಒಂದೇ.
ಚೆನ್ನಾಗಿ ಕಾಲೇಜ್ ಹುಡುಗರಿಗೆಲ್ಲ ಬ್ಯಾಟ್ ಆಡೋರಿಗೆ.
ಹಾ
ಸಮೂಹ.
ಹಾ ಹಾ, ನಾನು ಹುಟ್ದಾಗಿಂದ ಇಲ್ಲೇ ತಾನೇ ಇದ್ದಿತ್ತು. ಹೆಂಗಿದ್ದೆ ಹೇಳು?
ಹೆಂಗಿದ್ದೆ? ಎಳೆಮ್ಮಿ ನಿಮ್ಮವ್ವ.
ನನ್ ಯಾರ್ಯಾರು ನೋಡ್ಕತ್ತಿತ್ತು? ನೀನು?
ನಾನಾ ತಿಂಡಿ ತಿಂದು ಕೊಡ್ತಿದ್ದೆ. ನೀರೆಲ್ಲ ತಳೀತಾ?
ತಿಂಡಿ ತಂದು ಕೊಡ್ತಿದ್ರಂತೆ.
ನೀರೆಲ್ಲವಾ?
ಸೊ ಹೋಮ್ ಟೂರ್ ಬೇಕು ಅಂದರೆ ಕಮೆಂಟ್ ಮಾಡಿ, ಹೋಮ್ ಟೂರ್ ಮಾಡ್ತೀನಿ.
ಏ, ನೀರ್ ಮಾಡ್ತೀನಿ.
ನಾನು ಹುಟ್ಟಿದ ಬೆಳೆದಿದ್ದ ಮನೆ ಇದು. ಮಧ್ಯಾಹ್ನದ ರೆಸಿಪಿ, ಬೆಳಗ್ಗೆ ರೆಸಿಪಿ ರಸಮ್ ಆಗಿತ್ತು. ಸೊ ಇವಾಗ ನೈಟ್ ರೆಸಿಪಿ ಎಣ್ಗಾಯಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಅದನ್ನ ಇನ್ನೊಂದು ದಿವಸ ರೆಸಿಪಿನ ನಾನು ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to my channel Samruddhi Yadav YouTube channel. Next ವ್ಲಾಗಲ್ಲಿ ಸಿಗ್ತೀನಿ. Take care, love you.